ಗೀತಾ ಜಯಂತಿ ಶ್ರೀಮದ್ ಭಗವದ್ಗೀತೆಯ ಜನ್ಮದಿನವೆಂದು ಆಚರಿಸುವ ಅತ್ಯಂತ ಪವಿತ್ರವಾದ ಒಂದು ದಿನ. ಇದು ಮಾರ್ಗಶಿರ ಮಾಸದ ಶುಕ್ಲ ಏಕಾದಶಿ ಎಂದು ಬರುತ್ತದೆ. ಹಲವರು ಇದನ್ನು ಮೋಕ್ಷದ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಈ ದಿನ ಶ್ರೀಕೃಷ್ಣನು ಅರ್ಜುನನಿಗೆ ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಭಗವದ್ಗೀತೆಯನ್ನು ಉಪದೇಶ ನೀಡಿದ ದಿನ. ಗೀತೆಯಲ್ಲಿರುವ 700 ಶ್ಲೋಕಗಳು ನಮ್ಮ ಜೀವನದಲ್ಲಿ ಧರ್ಮ, ಕರ್ತವ್ಯ, ಮನಃಶಾಂತಿ, ಜ್ಞಾನ ಮಾರ್ಗ, ಭಕ್ತಿ ಮತ್ತು ಕರ್ಮ ಇವುಗಳ ಬಗ್ಗೆ ಮಾರ್ಗದರ್ಶನ ಕೊಡುತ್ತದೆ. ಕರ್ಮ ಮಾಡು, ಫಲದ ಚಿಂತೆ ಬೇಡ ಎಂಬ ಅಮರ ಸಂದೇಶವನ್ನು ನೆನಪಿಸುವ ದಿನ ಗೀತಾ ಜಯಂತಿಯಂದು ಭಗವದ್ಗೀತೆಯ ಪಾರಾಯಣ ಮಾಡುವುದು, ಭಗವದ್ಗೀತೆಯ ಅಧ್ಯಾಯಗಳನ್ನು ಓದುವುದು, ದೇವಾಲಯಗಳಲ್ಲಿ ವಿಶೇಷ ಪೂಜೆ ಕೀರ್ತನೆಗಳಲ್ಲಿ ಭಾಗವಹಿಸುವುದು, ಗೀತೆಯ ಸಂದೇಶಗಳ ಮೇಲೆ ಉಪನ್ಯಾಸಗಳನ್ನು ಕೇಳುವುದು. ಕೆಲವರು ಉಪವಾಸ, ಧ್ಯಾನ, ಜಪ ಮಾಡುವುದರ ಮೂಲಕ ಗೀತಾ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಭಗವದ್ಗೀತೆಯ ಮುಖ್ಯ ಸಂದೇಶವೆಂದರೆ ಯೋಗ, ಕರ್ಮ, ಭಕ್ತಿ, ಜ್ಞಾನ ಮತ್ತು ಧ್ಯಾನ, ಮನಸ್ಸಿನ ಸಮತೋಲನ, ಕರ್ತವ್ಯ ಪಾಲನೆ, ದೇವರ ಮೇಲೆ ನಂಬಿಕೆ, ಸತ್ಯ ಅಸತ್ಯಗಳ ಅರಿವು, ಆತ್ಮಶಕ್ತಿಯ ಅರಿವು, ಇವುಗಳೇ ಗೀತೆಯ ಮುಖ್ಯ ಸಂದೇಶ. ಸರಳವಾಗಿ ಹೇಳುವುದಾದರೆ, ಗೀತಾ ಜಯಂತಿ ನಮ್ಮ ಜೀವನಕ್ಕೆ ದಿಕ್ಕು ತೋರಿಸುವ ದಿನ. ಸಮಸ್ಯೆಗಳಿದ್ದರೂ ಮನಸ್ಸು ಶಾಂತವಾಗಿರುವುದು, ಧೈರ್ಯದಿಂದ ಬದುಕಲು ಮತ್ತು ದೇವರ ಮೇಲಿನ ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳಲು ಈ ದಿನ ವಿಶೇಷ. ಈ ಗೀತಾ ಜಯಂತಿಯಂದು ಭಗವದ್ಗೀತೆಯಲ್ಲಿರುವ ಕೆಲವೊಂದು ಮುಖ್ಯ ಸಂದೇಶಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಕರ್ಮ ಮಾಡು, ಫಲದ ಬಗೆಗಿನ ಚಿಂತೆಯಿಂದ ಮುಕ್ತನಾಗು. ಮನಸ್ಸೇ ಸ್ನೇಹಿತ, ಮನಸ್ಸೇ ಶತ್ರು, ಅದನ್ನು ಗೆದ್ದವನೇ ಯೋಗಿ. ಯೋಗ ಎಂದರೆ ಸಮತ್ವ, ಸಂತೋಷದಲ್ಲೂ ದುಃಖದಲ್ಲೂ ಸಮನಾಗಿರು. ಭಯ ಬಿಡು, ನಾನು ನಿನ್ನೊಂದಿಗಿದ್ದೇನೆ ಶ್ರೀಕೃಷ್ಣ. ನಿನ್ನ ಕರ್ತವ್ಯ ನಿನ್ನದೇ, ಅದರ ಫಲ ದೇವರದು. ಆತ್ಮ ಜನ್ಮರಹಿತ ಹಾಗೂ ಮರಣರಹಿತ, ಅದು ನಿತ್ಯ. ಭಕ್ತಿ, ಜ್ಞಾನ ಮತ್ತು ಕರ್ಮಗಳು, ಈ ಮೂರು ಮಾರ್ಗಗಳು ಒಂದೇ ಗುರಿಯೆಡೆಗೆ ಸಾಗುತ್ತದೆ. ಎಷ್ಟೇ ಕಷ್ಟ ಬಂದರೂ ಧರ್ಮ ಮಾರ್ಗ ಬಿಟ್ಟು ಹೋಗಬೇಡ. ಶಾಂತಿ ಹೊರಗಿಲ್ಲ, ಮನಸ್ಸಿನ ಒಳಗೆ ಹುಡುಕು. ದೈವಭಕ್ತಿಯಿಂದ ಮಾಡಿದ ಕರ್ಮ ಎಂದಿಗೂ ವ್ಯರ್ಥವಾಗದು. ಗೀತಾ ಜಯಂತಿಯಂದು ಭಗವಂತನನ್ನು ನೆನೆಸುತ್ತಾ ಸಣ್ಣ ಪ್ರಾರ್ಥನೆಯನ್ನು ಮಾಡೋಣ. ನನ್ನ ಮನಸ್ಸಿಗೆ ಶಾಂತಿ, ನನ್ನ ಜೀವನಕ್ಕೆ ದಾರಿ, ನನ್ನ ಕರ್ಮಕ್ಕೆ ಶಕ್ತಿ, ನನ್ನ ಹೃದಯಕ್ಕೆ ಭಕ್ತಿ ಕೊಡು. ನೀನು ನನ್ನ ಜೊತೆ ಇರಲಿ, ಗೀತೆಯ ಜ್ಞಾನ ನನ್ನ ಜೀವನದ ಬೆಳಕಾಗಲಿ. ಹರೇ ಕೃಷ್ಣ.